아 <susurra> ಬೆಳಗ್ಗೆ ಎರಡು ಗಂಟೆಗೆ ಮುಕ್ತಾಯ ಆಗಬೇಕಾಗಿರೋ ಕಾರ್ಯಕ್ರಮ ಇನ್ನೂ ಮುಕ್ತಾಯ ಆಗಿದೆ ಅದರಿಂದ ಇದು ನಿರಂತರವಾಗಿ ಸಮಸ್ಯೆಗಳಂತೂ ಭಾಳಷ್ಟು ಇದ್ದೇ ಇರ್ತವೆ ಆದರೂ ನಾವು ಅವರು ಏನೇನು ಕೆಲವೆಲ್ಲ ವಿಚಾರಗಳು ಹೇಳಿದ್ದಾರೆ ಅದನ್ನು ನಾವು ಕೆಲವೆಲ್ಲ ಈಗಾಗಲೇ ನೆರವೇರಿಸಿದ್ದೀವಿ ಇನ್ನು ಮುಂದೆ ನೆರವೇರಿಸ್ತಕ್ಕಂಥದ್ದಿದ್ದಾವೆ ಒಟ್ಟಾರೆ ಇವತ್ತು ಸುಮಾರು ಮೂರು ಮೂರುವರೆ ಕೋಟಿಗಿಂತ ಹೆಚ್ಚು ಏನೋ ಕಾಮಗಾರಿಗಳ ಒಂದು ಪ್ರಾರಂಭ ಮತ್ತು ಶಂಕುಸ್ಥಾಪನೆ ಇವೆಲ್ಲ ಮಾಡ್ತಕ್ಕಂಥದ್ದು ಮಾಡಿದ್ದೀವಿ ಅದರಿಂದ ಒಟ್ಟಾರೆಗೆ ಈಗ ಐದು ಹೋಬಳಿಗಳ ಪ್ರವಾಸ ಇವತ್ತಿಗೆ ಮುಗಿತು ನಂತರ ನಗರದಲ್ಲಿ ನಾವು ಹಲವಾರು ಕಾಮ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಿದೆ ಅಂಗನವಾಡಿ ಕಟ್ಟಡಗಳ ಒಂದು ಶಂಕುಸ್ಥಾಪನೆ ಇದೆ ಮತ್ತು ರಸ್ತೆಗಳು ವಿವಿಧ ಯೋಜನೆಗಳಲ್ಲಿ ಸುಮಾರು ಕೋಟ್ಯಂತರ ಋಗಳ ರಸ್ತೆಗಳ ಕಾಮಗಾರಿ ನಗರೋತ್ತನ ಯೋಜನೆಯದು ಈಗ ಟೆಕ್ನಿಕಲ್ ಬಿಡ್ ಹೋಗಿದೆ ಇವತ್ತು ನಾನು ಅಧಿಕಾರಿಗಳನ್ನ ಮಾತಾಡಿದೆ ಈಗ ಅದು ಅಲ್ಲಿ ಕೇರ್ ಆದಮೇಲೆ ನಂತರ ಆ ಕಾಮಗಾರಿ ಪ್ರಾರಂಭ ಮಾಡಬೇಕು ಡೆಲ್ಟಲ್ಲಿ ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳ ಒಂದು ಟೆಂಡರ್ ಪ್ರಕ್ರಿಯೆ ಆಗಿರ್ತಕ್ಕಂಥದ್ದು ಅದು ಅನುಮೋದನೆಗೆ ಹೋಗಿದೆ ಇವೆಲ್ಲ ಒಟ್ಟಿಗೆ ಅನುಮೋದನೆ ಆದಮೇಲೆ ಒಟ್ಟಿಗೆ ಈ ಕಾಮಗಾರಿಗಳನ್ನು ತೆಗೆ ತೆಗೆದುಕೊಳ್ತಕ್ಕಂಥದ್ದು ಮತ್ತು ಟೆಂಡರ್ ಇದು ನಮ್ಮ ಎಸ್ಟಿಮೇಟ್ಸು ಸ್ಕ್ರೂಟಿ ಆಗ್ತಾ ಇದೆ ಅದು ರಾಮ್ಕೋಟೆಯಲ್ಲಿ ಖಾಸಗಿ ಬಸ್ ನಿಲ್ದಾಣ ಮತ್ತು ಪಾರ್ಕು ಮತ್ತು ಒಳಾಂಗಣ ಒಳಾಂಗಣ ಕ್ರೀಡಾಂಗಣ ಅದರದ್ದು ಎಸ್ಟಿಮೇಟ್ ಇದಾಗ್ತಿದೆ ಮತ್ತು ಐ ಡಿ ಎಸ್ ಎಮ್ ಟಿ ಕಾಂಪ್ಲೆಕ್ಸ್ ಮೇಲೆ ಏನು ಬೀದಿ ಬದಿ ವ್ಯಾಪಾರಸ್ಥರಿಗೆ ಮತ್ತು ಐ ಡಿ ಎಸ್ ಎಮ್ ಟಿ ಕಾಂಪ್ಲೆಕ್ಸ್ ನವೀಕರಣ ಅದರ ಒಂದು ಒಂದು ಎಸ್ಟಿಮೇಟ್ಸು ವೆರಿಫಿಕೇಶನ್ ಆಗ್ತಾ ಇದೆ ಅದಾದಮೇಲೆ ಕೆಂಡ್ರೆ ಕರಿತಿತ್ತು ಈ ರೀತಿಯಾಗಿ ಒಟ್ಟಾರೆಯಾಗಿ ಈಗ ಹಲವಾರು ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ನೆಕ್ಕುಂದಿ ಕೆರೆದು ಸುಮಾರು ಮೂವತ್ತೈದು ಕೋಟಿ ಮಂಜೂರಾಗಿತ್ತು ಈಗ ಅದಕ್ಕೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಅಷ್ಟು ಸಾಕಾಗೋದಿಲ್ಲ ಹಣ ಇನ್ನೂ ಹೆಚ್ಚು ಶೇಖರಣಾ ಸಾಮರ್ಥ್ಯ ಜಾಸ್ತಿ ಮಾಡಬೇಕಾದ್ರೆ ಒಟ್ಟು ಎಂಬತ್ತು ಕೋಟಿ ಬೇಕಾಗುತ್ತೆ ಅಂತ ಹೇಳಿದರು ಈಗ ನಾನು ನಮ್ಮ ಬೈಕ್ ಸುರೇಶ್ ಅವರು ಮಂತ್ರಿಗಳ ಹತ್ರ ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದು ಅವರ ಪ್ರಯತ್ನ ಮಾಡಿದ ಮೇಲೆ ಅವರು ನಿನ್ನೆ ಅಧಿಕಾರಿಗಳನ್ನು ಕಳಿಸ್ಬಿಟ್ಟು ಆ ಹೆಚ್ಚುವರಿ ನಲವತ್ತೈದು ಕೋಟಿ ಇರಬೇಕಿತ್ತು ಅದನ್ನು ಕೂಡ ಅಮೃತ ಯೋಜನೆಯಲ್ಲಿ ಒದಗಿಸಿಕೊಡುವಂಥದ್ದು ಒಪ್ಕೊಂಡಿದ್ದಾರೆ ಅದು ಕಮಿಟಿಯಲ್ಲಿ ಪಾಸಾಗಬೇಕು ಈಗ ಅದನ್ನು ಆದಮೇಲೆ ನಂತರದ ತಕ್ಷಣ ಅದನ್ನು ಟೆಂಡರ್ ಕರೀತೇವೆ ಈ ರೀತಿ ಒಂದಾಗಿ ಒಂದು ಇವತ್ತು ಹಲವಾರು ಕೆಲಸಗಳನ್ನು ನಾವು ಕೈಗೆತ್ತಿಕೊಳ್ತಕ್ಕಂಥ ಕೆಲಸ ಮಾಡ್ತೇವೆ ಒಟ್ಟಾರೆಗೆ ಭಾಳಷ್ಟು ಜನ ಮಾಡತಕ್ಕಂಥದ್ದು ಭಾಳಷ್ಟು ಅವರೆಲ್ಲ ನಿಭಾಯಿಸುವಂಥ ಕೆಲಸವನ್ನು ಅದು ಆದಷ್ಟು ಬೇಗ ನಾವು ರಸ್ತೆಗಳು ಗ್ರಾಮೀಣ ರಸ್ತೆಗಳ ಸಂಖ್ಯೆ ಭಾಳಷ್ಟಿದೆ ಈಗ ಮೊನ್ನೆ ಹತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ಕೊಟ್ಟಿದ್ದರು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಈಗ ಅದಕ್ಕೆ ನಾನು ಯಾವ್ಯಾವ ಏನೇನು ಕೆಲಸ ಆಗಬೇಕು ಅಂತೇಳಿ ಅದನ್ನು ಕೂಡ ಪಟ್ಟಿ ಮಾಡಿ ಎ ಸಿ ಯ ಮುಖಾಂತರ ಅದನ್ನು ಸರ್ಕಾರಕ್ಕೆ ಕಳಿಸ್ತೀವಿ ಅದಾದಮೇಲೆ ಅದನ್ನು ಎಸ್ಟಿಮೇಟ್ ಆಗಿ ಟೆಂಡರ್ ಆಗುತ್ತೆ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಹದಿನೈದು ಕೋಟಿ ಕೊಟ್ಟಿದ್ದರು ಅದರಲ್ಲಿ ಈಗಾಗಲೇ ಟೆಂಡರ್ ಆಗಿದೆ ಕತ್ತಲು ರೂಪಾಯಿ ರೋಡ್ ಈಗಾಗಲೇ ಹೇಳಿದ್ದೀನಿ ಮತ್ತು ಇನ್ನೊಂದು ಐದು ಕೋಟಿ ನಮ್ಮ ಚೇಳೂರು ರಸ್ತೆ ಮತ್ತು ಬೆಂಗಳೂರು ರಸ್ತೆಗೆ ಆಯ್ದ ಭಾಗಗಳಲ್ಲಿ ಐದು ಕೋಟಿ ಮಾಡುವಂಥದ್ದು ಮತ್ತು ಈಗ ಒಂದು ಇಲ್ಲಿ ಮತ್ತೆದಹಳ್ಳಿ ಕಡೆಯಿಂದ ಇಲ್ಲೊಂದು ಎರಡು ಎರಡೆರಡು ಕೋಟಿಯಿಂದ ಎರಡು ರಸ್ತೆಗಳಿದ್ದಾವೆ ಇನ್ನು ರಸ್ತೆಗಳಿಗೆ ಹಣ ಬೇಕು ಅಂತ ಕೇಳಿದ್ದೀನಿ ಒಟ್ಟಾರೆಯಾಗಿ ಹಲವಾರು ರಸ್ತೆಗಳ ಕೆಲಸ ಬಾಕಿ ಇದೆ ಸುಮಾರು ಇನ್ನೂರು ಕಿಲೋಮೀಟರ್ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಇಷ್ಟು ಗ್ರಾಮೀಣ ರಸ್ತೆಗಳು ಇದೆ ಜೊತೆಗೆ ಬಿ ಡಬ್ಲ್ಯೂ ಡಿ ರಸ್ತೆಗಳಿದಾವೆ ಏನು ಹಿಂದೆ ಇಡಬ್ಲ್ಯೂ ಡಿ ರಸ್ತೆಗಳಾಗಿ ಉನ್ನತ ಜ ದರ್ಜೆಗೇರಿಸಿದ್ರು ಅವು ಯಾವ ರಸ್ತೆಗಳಾಗಲಿಲ್ಲ ಈಗ ಅವೆಲ್ಲ ಈಗ ಮೂರು ಮುಕ್ಕಾಲು ಮೀಟ್ರಿಂದ ಐದೂವರೆ ಮೀಟರ್ ಆಗುತ್ತೆ ಅದು ದೊಡ್ಡ ಸವಾಲಿದೆ ಈಗ ಅದಕ್ಕೂ ನಾನು ಸುಮಾರಿಗೆ ಮತ್ತೆ ಹೆಚ್ಚುವರಿಯಾಗಿ ಒಂದು ಅರವತ್ತು ಕೋಟಿಗಿಂತ ಹೆಚ್ಚು ಅನುದಾನ ಕೇಳಿದ್ದೀನಿ ಎಷ್ಟು ಲಭ್ಯ ಆಗುತ್ತೆ ನೋಡಬೇಕು ಆದರೆ ಪ್ರಯತ್ನವನ್ನು ಅಂತೂ ಖಂಡಿತ ಮಾಡ್ತಾ ಇದ್ದೀನಿ ಇವೆಲ್ಲ ಇದರ ಜೊತೆಗೆ ನಾವು ಶುದ್ಧ ನೀರಿನ ಕುಡಿಯೋ ನೀರನ್ನು ಕಟ್ಟಕೊಂಡು ಈಗಾಗಲೇ ನಿನ್ನೆ ಈಗ ಇನ್ನೊಬ್ರು ಸ್ನೇಹಿತರು ನನಗೆ ಹೇಳಿದ್ರು ಒಂದು ಹತ್ತು ಅಂತ ಹೇಳಬೇಕು ದಾನಿಗಳು ಈಗ ಅದಕ್ಕೂ ಅವ್ರಿಗೆ ಪಟ್ಟಿ ಕೊಟ್ಟಿದ್ದೀನಿ ಊರುಗಳು ಪಟ್ಟಿ ಕೊಟ್ಟಿದ್ದೀನಿ ಕುಂದಾನಹಳ್ಳಿ ಹುಡ್ಲಿ ಮತ್ತು ಮುಂಗೊಲ್ಲ ಹುಟ್ಟಿಯಲ್ಲಿ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಬೇ ಕೇವಲ ಒಂದೆರಡು ಮಾತ್ರ ಊರುಗಳಲ್ಲಿ ಶುದ್ಧ ನೀರನ್ನು ಘಟಕ ಇದೆ ಈಗ ಅಲ್ಲಿ ಸುಮಾರು ಹತ್ತು ಅಲ್ಲಿ ಮಾಡೋದಕ್ಕೆ ಈಗ ಅವ್ರಿಗೆ ನಿನ್ನೆ ಹೇಳಿದ್ದೀವಿ ಅವರು ಈ ತಿಂಗಳ ಈ ಮಾರ್ಚ್ ತಿಂಗಳವರೆಗೆ ನಾವು ಅದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಈಗ ಅದನ್ನು ಆದಷ್ಟು ತ್ವರಿತವಾಗಿ ಅದನ್ನು ನಾವು ಪ್ರಾರಂಭ ಮಾಡಿಸುವಂಥ ಕೆಲಸ ಮಾಡ್ತೀವಿ ಅವ್ರು ಮುಂದೆನೂ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ದಾರೆ ಇನ್ನು ಬೇರೆ ಬೇರೆ ಮೂಲಗಳಲ್ಲೂ ಶುದ್ಧ ನೀರಿನ ಘಟಕಗಳ ಬೇಡಿಕೆ ಭಾಳ ದೊಡ್ಡಪಟ್ಟಿದೆ ಈಗ ಕೈವಾರದಲ್ಲಿ ಕೈವಾರದಲ್ಲಿ ನಾವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟು ಮುಖಾಂತರ ಮತ್ತು ಜೈನ್ ಕಾಲೇಜ್ ಮುಖಾಂತರ ಗಾಳಿಯಲ್ಲಿ ಇರ್ತಕ್ಕಂಥ ಹವೆ ಏನೋ ಏನಿದೆ ಅದರಿಂದ ಅದನ್ನು ಇದು ಮಾಡಿಕೊಂಡು ಶೇಖರಣೆ ಮಾಡಿಕೊಂಡು ಅದರಲ್ಲಿ ಶುದ್ಧ ನೀರನ್ನು ಕೊಡ್ತಕ್ಕಂಥ ಒಂದು ಘಟಕ ಇಲ್ಲಿ ಈಗ ಆಸ್ಪತ್ರೆಯಲ್ಲಿ ನಾನು ಅದಕ್ಕೆ ಅನುಮತಿ ಕೊಡಿಸಿದ್ದೀನಿ ಇಲಾಖೆ ಸರ್ಕಾರದಿಂದ ಈಗ ಅದನ್ನು ಬಹುಶಃ ಸದ್ಯದಲ್ಲೇ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅಥವಾ ಈ ತಿಂಗಳ ಒಳಗಾಗಿ ಅದಕ್ಕೂ ನಾವು ಶಂಕುಸ್ಥಾಪನೆ ಮಾಡ್ತೀವಿ ಇದರಲ್ಲಿ ಸೋಲಾರನ್ನು ಬಳಕೆ ಮಾಡ್ತೀವಿ ಪ್ಲಸ್ಸು ವಿದ್ಯುತ್ ಬಳಕೆ ಮಾಡ್ತೀವಿ ಅದನ್ನು ಕಾಂಬಿನೇಷನ್ ಮಾಡಿದ್ದೀವಿ ಯಾಕಂದರೆ ಬರೀ ಸೋಲಾರ್ ಆದರೆ ಜಾಸ್ತಿ ಜಾಗ ಬೇಕಿತ್ತು ಸೋಲಾರ್ ಕ್ಯಾನಲ್ ಹಾಕಲಿಕ್ಕೆ ಅದನ್ನು ಎರಡೂ ಒಟ್ಟಿಗೆ ಸೇರಿ ಮೂರು ಸಾವಿರ ಲೀಟ್ರ್ ಉತ್ಪಾದನೆ ಆಗುವಂಥದ್ದಕ್ಕೆ ಅದಕ್ಕೆ ಒಂದು ಮುಂಜೂರು ಅದು ಅದನ್ನು ಮಾಡಿಸಿದ್ವಿ ಕಲ್ಲಳ್ಳಿಯಲ್ಲಿ ಮಾಡಬೇಕು ಅಂತಿದ್ವಿ ಕಲ್ಲಳ್ಳಿಯಲ್ಲಿ ಜಾಗ ಸುತ್ತ ಜಾಗ ಸಿಗದೇ ಇದ್ದಿದ್ದರಿಂದ ಅದನ್ನು ಕೈವಾರದ ಆಸ್ಪತ್ರೆಯಲ್ಲಿ ಸರ್ಕಾರದ ಮಾಡೋದು ಅಲ್ಲಿ ಅನುಮತಿಯನ್ನು ಕೊಡಿಸಿದ್ದೀನಿ ಅದನ್ನು ಕೂಡ ಸದ್ಯದಲ್ಲಿ ಸ್ಥಾಪನೆ ಮಾಡ್ತೀನಿ ಈ ರೀತಿ ಹಲವಾರು ಪ್ರಯತ್ನಗಳನ್ನು ಮಾಡ್ತಾ ಇದೀವಿ ನಾನೀಗ ಹತ್ತು ಕೋಟೆಯಲ್ಲಿ ಈಗ ಕೈವಾರದಿಂದ ಉಲ್ಬುಮ್ನಹಳ್ಳಿ ರಸ್ತೆಗೂ ದುಡ್ಡು ಹಾಕ್ತಾ ಇದ್ದೀನಿ ಅಲ್ಲಿ ಅದು ನಮ್ಮ ಈ ಭಾಗದ ಮುಖಂಡರು ಬೇಡಿಕೆ ಇತ್ತು ಅದಕ್ಕೂ ನಾನೀಗ ಹಾಕ್ಸ್ತಾ ಇದ್ದೀನಿ ಅದು ಈ ಬಹುಶಃ ಅನುಮೋದನೆ ಆದಮೇಲೆ ಎಸ್ಟಿಮೇಟ್ಗಳಾಗಿ ಟೆಂಡರ್ ಆಗಿ ಇದೆಲ್ಲ ಒಂದು ನಾಲ್ಕು ತಿಂಗಳಾಗುತ್ತೆ ಮತ್ತೆ ಈ ಪ್ರಕ್ರಿಯೆಗಳೆಲ್ಲ ಟೈಮ್ ಆಗುತ್ತೆ ತಕ್ಷಣ ನಾನು ಇವತ್ತು ಹೇಳಿದ್ರೆ ಇನ್ನು ಆಗಿಲ್ವಲ್ಲ ಅಂದರೆ ಆಗೋಲ್ಲ ಇವೆಲ್ಲ ಈಗ ನಾವು ಕೊಟ್ಟಿರುವಂಥದ್ದು ಮತ್ತು ಈಗ ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಗಬೇಕು ಆಮೇಲೆ ಅದನ್ನು ಟೆಂಡರ್ ಮಾಡುವಂಥದ್ದು ಮತ್ತೊಂದು ಪ್ರಕ್ರಿಯೆ ಆಗುತ್ತೆ ಅದರಿಂದ ಒಟ್ಟಾರೆಯಾಗಿ ಭಾಳಷ್ಟು ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಆಗ್ತಾ ಇದಾವೆ ಸರ್ಕಾರದಲ್ಲಿ ಪದೇ ಪದೇ ದುಡ್ಡಿಲ್ಲ ಮತ್ತೊಂದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ ಆದರೆ ಇವೆಲ್ಲ ದುಡ್ಡು ಅಂದರೆ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ಇವೆಲ್ಲ ನಮ್ಮ ಮುಖ್ಯಮಂತ್ರಿಗಳು ಭಾಳಷ್ಟು ಜವಾಬ್ದಾರಿಯಿಂದ ಒಂದು ವ್ಯವಸ್ಥಿತವಾಗಿ ಅನುದಾನ ಇವತ್ತು ಸಂಪನ್ಮೂಲಗಳನ್ನು ಹೆಚ್ಚು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರಿಂದ ಇವೆಲ್ಲ ನಾವು ಮಾಡುವಂಥದ್ದು ಸಾಧ್ಯ ಆಗಿದೆ ವಿರೋಧ ಪಕ್ಷದವ್ರಿಗೆ ಈ ಕಾಮಗಾರಿಗಳೆಲ್ಲ ಆದಮೇಲೆ ಅವ್ರಿಗೆ ಗೊತ್ತಾಗ್ತದೆ ಕಾಮಗಾರಿಗಳು ಪೂರ್ಣ ಆದಮೇಲೆ ಇದೆಲ್ಲ ಎಲ್ಲಿಂದ ಆಯಿತು ಅಂತಕ್ಕಂಥದ್ದು ಅವ್ರಿಗೆ ಆಶ್ಚರ್ಯ ಆಗ್ತದೆ ಇಷ್ಟೆಲ್ಲ ಇವತ್ತು ಸರ್ ನಮ್ಮ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ಕಾಣಿಸ್ಕೊಂಡಿದೆ ಈ ಇತ್ತೀಚೆಗೆ ಅಧಿಕಾರಿಗಳಿಗೆ ಯಾವ ರೀತಿ ಮುಂಜಾಗ್ರತೆ ಕ್ರಮಗಳ ಹಿಂದೆ ಇಲ್ಲಿ ವರ್ಧನಹಳ್ಳಿ ಅಂತ ಹೇಳಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕಾಣಿಸ್ಕೊಂಡಿದೆ ತಕ್ಷಣ ನಮ್ಮ ಡಿ ಸಿ ಅವರು ನಮ್ಮ ಸಿಇಒ ಅವರು ಎಲ್ಲ ಹೋಗಿ ಅಲ್ಲಿ ಹೋಗಿ ಅದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ ಅದನ್ನ ಏನು ಮುಂಚೆ ಬಂತು ಅದರ ಬಗ್ಗೆ ಅದನ್ನು ಟೆಸ್ಟ್ ಕಳಿಸಿ ಅದು ಪಾಸಿಟಿವ್ ಅಂತ ಬಂದ ಮೇಲೆ ತಕ್ಷಣ ಅಲ್ಲಿ ಸ್ಯಾನಿಟೈಸ್ ಮಾಡುವಂಥದ್ದಕ್ಕೆ ಜನರಲ್ಲಿ ತಿಳುವಳಿಕೆ ಮೂಡಿಸುವಂಥದಕ್ಕೆ ಎಲ್ಲ ರೀತಿ ಮಾಡಿದ್ದಾರೆ ನಿನ್ನೆ ಎಲ್ಲ ಅಕ್ಕಿಗಳೆಲ್ಲ ಎಲ್ಲ ಉಪ್ಪಿಸಿ ಅದನ್ನು ಮಾಡಿ ಅದನ್ನೆಲ್ಲ ಅದನ್ನು ಏನೋ ಉಣಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಮತ್ತು ಪಕ್ಕದ ಊರುಗಳಿಗೆ ಹಡಿದಂತೆ ಬಹಳಷ್ಟು ಆ ಕಡೆ ಎರಡು ಒಂದು ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದಕ್ಕೂ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ತಾ ಇದ್ದಾರೆ ಒಟ್ಟಾರೆ ಗಂಭೀರವಾಗಿ ತಗೊಳ್ಕೊಂಡಿದ್ದೀವಿ ಸರ್ಕಾರದ ಗಮನಕ್ಕೂ ಬಂದಿದೆ ಜಿಲ್ಲಾಡಳಿತ ಭಾಳ ಸಜ್ಜಾಗಿ ಇವತ್ತು